ರಾಜ್ಯದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸ್ವಚ್ಛತೆಗೆ ಒತ್ತು ನೀಡಿದ್ದು, ಶೇಕಡ ಎಪ್ಪತ್ತಕ್ಕೂ ಅಧಿಕ ಸ್ವಚ್ಛತೆ ಕಾಪಾಡಿಕೊಂಡ ಆಸ್ಪತ್ರೆಗಳ ಪೈಕಿ ಅತ್ಯುತ್ತಮ ಸ್ವಚ್ಛತಾ ಹಾಗೂ ನೈರ್ಮಲ್ಯ ಕಾಯಕಲ್ಪ ಪ್ರಶಸ್ತಿಯನ್ನು ಹಾಸನ ಜಿಲ್ಲಾಸ್ಪತ್ರೆಗೆ ನೀಡಲಾಗಿದೆ ಎಂದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್ ಮೈಸೂರಿನಲ್ಲಿಂದು ಹೇಳಿದ್ದಾರೆ. ಈ ಪ್ರಶಸ್ತಿ ಐವತ್ತು ಲಕ್ಷ ರೂಪಾಯಿ ನಗದು ಹೊಂದಿದೆ. ಜಿಲ್ಲಾ, ತಾಲೂಕು ಮಟ್ಟದಲ್ಲಿ ಹತ್ತು ಲಕ್ಷದಿಂದ ಐವತ್ತು ಸಾವಿರ ರೂಪಾಯಿ ತನಕ ರಾಜ್ಯಾದ್ಯಂತ ಸುಮಾರು ಎರಡು ಸಾವಿರ ಸರ್ಕಾರಿ ಆಸ್ಪತ್ರೆಗಳನ್ನು ಗುರುತಿಸಿ ಪ್ರಶಸ್ತಿ ಹಾಗೂ ಬಹುಮಾನ ವಿತರಿಸಲಾಗಿದೆ. ಮೂಲಕ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸ್ವಚ್ಛತೆ ಬಗ್ಗೆ ಸ್ಪರ್ಧೆ ಹೆಚ್ಚಿಸುವುದು ಹಾಗೂ ಪ್ರೋತ್ಸಾಹಿಸುವುದು ಸರ್ಕಾರದ ಉದ್ದೇಶವಾಗಿದೆ ಎಂದು ಅವರು ತಿಳಿಸಿದ್ದಾರೆ. ಆಯುಷ್ಮಾನ್ ಭಾರತ್ ಡಿಜಿಟಲ್ ಮಿಷನ್ನ ಮೂರು ಪ್ರಮುಖ ಅಂಶಗಳ ಆಧಾರದ ಮೇಲೆ ಡಿಜಿಟಲ್ ಆರೋಗ್ಯ ಪರಿಸರ ವ್ಯವಸ್ಥೆ ರೂಪಿಸಲು ಉದ್ದೇಶಿಸಲಾಗಿದೆ. ಎಲ್ಲಾ ನಾಗರಿಕರಿಗೆ ಆಯುಷ್ಮಾನ್ ಭಾರತ್ ಆರೋಗ್ಯ ಕಾರ್ಡ್ ನೀಡಲು ಉದ್ದೇಶಿಸಲಾಗಿದೆ. ಇದಕ್ಕಾಗಿ ಆಸ್ಪತ್ರೆಗಳು, ವೈದ್ಯರು ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಳ್ಳಬೇಕಾಗಿದೆ. ಇದರಿಂದ ರೋಗಿಗಳಿಗೆ ಅವರ ಫೋನ್ನಲ್ಲೇ ಡಿಜಿಟಲ್ ಆರೋಗ್ಯ ದಾಖಲೆಗಳನ್ನು ನಿರ್ವಹಿಸಲು ಸಹಕಾರಿಯಾಗಲಿದೆ ಎಂದು ತಿಳಿಸಿದರು.
ಬೇರೆ ಬೇರೆ ಮಾನದಂಡಗಳ ಅಡಿಯಲ್ಲಿ ಜಿಲ್ಲಾ ಮಟ್ಟದಲ್ಲಿ ಹತ್ತು ಲಕ್ಷ ರೂಪಾಯಿ ಕೊಡುವಂಥದ್ದು, ಐದು ಲಕ್ಷ ಕೊಡುವಂಥದ್ದು, ಒಂದು ಲಕ್ಷ ಕೊಡುವಂಥದ್ದು, ಐವತ್ತು ಸಾವಿರ ಕೊಡುವಂಥದ್ದು, ಈ ಥರ ಒಟ್ಟು ಎರಡು ಸಾವಿರ ಆರೋಗ್ಯ ಕೇಂದ್ರಗಳಿಗೆ ನಾವು ಇವತ್ತಿನ ದಿವಸ ಅವರಿಗೆ ರೆಕಗ್ನೈಸ್ ಮಾಡಿದ್ದೀವಿ ಮತ್ತು ಪ್ರಶಸ್ತಿಗಳನ್ನು ಕೊಟ್ಟಿದ್ದೇವೆ. ಒಂದು ಉದ್ದೇಶ ಏನಂತ ಹೇಳಿದ್ರೆ ಅವರಿಗೆ ಒಂದು ಪ್ರೋತ್ಸಾಹ ಮಾಡುವಂಥದ್ದು ಮತ್ತು ಒಂದು ಕಾಂಪಿಟೇಷನ್ ಬರಬೇಕು ಎಲ್ಲರ ಮಧ್ಯದಲ್ಲಿ ಅಂತ, ನಾವು ನಮ್ಗೆ ಯಾಕೆ ಪ್ರಶಸ್ತಿ ಬರಬಾರ್ದು ಅಂತ. ಸೊ ಒಟ್ಟಾರೆ ಈ ಎಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚಿರುವಂಥ ಕ್ವಾಲಿಟಿ ಮೇಂಟೈನ್ ಮಾಡಿರುವಂಥ, ಸ್ವಚ್ಛತೆ ನೈರ್ಮಲ್ಯನ ಮೇಂಟೈನ್ ಮಾಡಿರುವಂಥ ಆಸ್ಪತ್ರೆಗಳಲ್ಲಿ ಎಪ್ಪತ್ತು ಪರ್ಸೆಂಟಷ್ಟು ರಾಜ್ಯದಲ್ಲಿ, ಇಡೀ ರಾಜ್ಯದಲ್ಲಿ ಪರ್ಫಾರ್ಮ್ ಮಾಡಿದ್ದಾರೆ. ಅರವತ್ತೊಂಬತ್ತು ಪರ್ಸೆಂಟ್ ಹೆಚ್ಚು ಕಡಿಮೆ ಮಾಡಿದ್ದಾರೆ. ಇನ್ನೂ ಇಂಪ್ರೂವ್ ಮಾಡ್ಕೋಬೇಕು ಅಂತ ನಮ್ಮ ಉದ್ದೇಶ ಇದೆ. ಆಯುಷ್ಮಾನ್ ಭಾರತ್ ಹೆಲ್ತ್ ಅಕೌಂಟ್ ಅಂದರೆ ಪ್ರತಿಯೊಬ್ಬರು ಕೂಡ ಒಂದು ನಂಬರ್ ಇರ್ತದೆ. ಅದೇ ರೀತಿ ಪ್ರತಿಯೊಂದು ಆಸ್ಪತ್ರೆಗೆ ಎಚ್ ಎಫ್ ಆರ್ ಅಂತ ಬರ್ತದೆ, ಫೆಸಿಲಿಟಿ ರಿಜಿಸ್ಟ್ರೇಷನ್. ಪ್ರತಿಯೊಬ್ಬರು ಕೂಡ ಆ ಪ್ರತಿ ಆಸ್ಪತ್ರೆ ಕ್ಲಿನಿಕ್ ರಿಜಿಸ್ಟರ್ ಆಗಬೇಕು ಅಂತ. ಆಮೇಲೆ ಹೆಲ್ತ್ ಪ್ರೊಫೆಷನಲ್ಸ್ ರಿಜಿಸ್ಟ್ರಿ ಇದೆ, ಎಚ್ ಪಿ ಆರ್. ಅದು ಎಲ್ಲ ಡಾಕ್ಟರ್ಸು, ವೈದ್ಯರು, ನರ್ಸಸ್ಸು, ಫಾರ್ಮಸಿಸ್ಟ್ ಎಲ್ಲರೂ ರಿಜಿಸ್ಟರ್ ಆಗಬೇಕು, ಟೆಕ್ನಿಷಿಯನ್ ರಿಜಿಸ್ಟರ್ ಆಗಬೇಕು.